ಚರ್ಚೆ ಮಾಡೋಣ. ತುಂಬ ದಿವಸ ಆಯಿತು LIVE ಹಾಕಿ. ಸೊ ಹಾಗಾಗಿ ಈ ಒಂದು ಯಾವ ಡೌಟ್ಸ್ ಇದೆ, ಪ್ರಶ್ನೆಗಳು ಮತ್ತು ಆನ್ಸರ್ಸು ಈ ಒಂದು ಲೈವಲ್ಲಿ ನೋಡೋಣ. ಸೊ ನಮಸ್ತೆ. ಓಕೆ, ಎಲ್ಲರಿಗೂ ಏನು ಸರ್, ತುಂಬ ದಿವಸ ಆಯಿತು ಹಸ್ತಾಂತರ ಮಾಡ್ತಾ ಇರುವಂಥ ಪ್ರೊಸೆಸಿಂಗ್ಗೆ ಯಾವುದೂ ಕಾಣಿಸ್ತಾ ಇಲ್ಲ ಅಂತ ತುಂಬ ಜನ. ಸೊ ಕಂಪಲ್ಸರಿ ಇವಾಗ ಬರುವಂಥ ದಿವಸಗಳಲ್ಲಿ ಏನೋ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆಗಿದೆ ಕೆಲಸಗಳು. ಸೊ ಅದು ಆದಷ್ಟು ಬೇಗ ಹಸ್ತಾಂತರ ಮಾಡೋಕ್ಕೆ ಮುಂದೆ ಬರ್ತಾರೆ. ಸರ್, ನಾವು ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಆಲ್ರೆಡಿ ತಮ್ಮೆಲ್ಲರಿಗೂ ಒಂದು ಅಪ್ಡೇಟ್ ಕೊಟ್ಟಿದ್ದೀವಿ. ಸೊ ಇನ್ನು ಮುಂದೆ ಬರುವಂಥ ಪ್ರತಿಯೊಂದು ಸ್ಥಳಗಳನ್ನು ಆದಷ್ಟು ಕ್ಲಿಯರ್ ಆಗುತ್ತೆ. ಎಸ್, ಮತ್ತು ತುಂಬ ಜನ ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನೂ ಕನ್ಫ್ಯೂಷನ್ ಇದೆ ಸರ್, ದಯವಿಟ್ಟು ಅದನ್ನು ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಈ ಲೈವಲ್ಲಿ ತಾವು ಇದು ಮಾಡ್ಬೋದು. ಸದಪ್ ಖಾನ್ ಸರ್, ಖಾನ್ ಸರ್ಗೆ ನಮಸ್ತೆ, ಹೆಂಗಿದ್ದೀರಾ? ಎಸ್, ಆಲ್ಮೋಸ್ಟು ಪ್ರತಿಯೊಂದು ಸ್ಥಳಗಳು ನಿಂತಿರುವಂಥ ಸ್ಥಳಗಳು ಯಾವುದಕ್ಕೆ ಯಾವ ಕಾರಣಕ್ಕೋಸ್ಕರ ನಿಂತಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಬುಕ್ ಮಾಡೋರು, ಹೊಸದಾಗಿ ಬುಕ್ ಮಾಡೋರು ದಯವಿಟ್ಟು ಸ್ಥಳವನ್ನು ನೋಡಿ ಆಮೇಲೆ ಬುಕ್ ಮಾಡಿ. ಇನ್ನೂ ತುಂಬ ದಿವಸ ಆಗುತ್ತೆ, ಅದನ್ನು ನಾವು ನೋಡ್ತೀವಿ ಅಂತ ದಯವಿಟ್ಟು ಇದು ಮಾಡೋಕ್ಕೆ ಹೋಗ್ಬೇಡಿ. ಸ್ಥಳನ ಬೇಗನೆ ಹಸ್ತಾಂತರ ಮಾಡುವಂಥ ಸ್ಥಳಗಳನ್ನ ಗುರ್ತಿ ಗುರುತಿಸಿ ಅದನ್ನು ಬುಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಸ್, ಮತ್ತು ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ? ಒಂದೊಂದು ಸ್ಥಳ. ಎಸ್, ಆದಷ್ಟು ಇವಾಗ ಇದಕ್ಕೆ ನಮ್ಮ ತೋಟಗೆರೆ ಕೊಡ್ತಾರೆ, ಇದರಲ್ಲಿ ಕೊಡ್ತಾರೆ. ಕೆಂಚನ್ಪುರದ ಅದೇನೋ ಕೇಬಲ್ಸು ಸಮಥಿಂಗ್ ಅದು ಪ್ರಾಬ್ಲಮ್ಸ್ ಇದೆ, ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನೆಲಗುಳಿದು ಕೂಡ ರಸ್ತೆ ಸೆಂಟ್ರಲ್ಲಿ ಎಲ್ಲೋ ಒಂದು ಕಡೆ ಕೇಬಲ್ ಇನ್ನು ಮುಂದಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಏನಕ್ಕೆ ಅಂದರೆ ಅಲ್ಲಿ ಯಾರೋ ಒಂದು ಇದು ನಡೀತೈತೆ, ಸ್ವಲ್ಪ ಕೋರ್ಟಲ್ಲಿ ಕೇಸ್ ನಡೀತೈತೆ ಒಂದು ಎರಡು ಸೈಟು ಅಂತ ಇದು ಮಾಡ್ತಾಯಿದ್ರು. ಸೊ ಆ ಥರ ಇರಬೇಕಾದ್ರೆ ಈ ಒಂದು ಕೆಲಸಗಳು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ತಡೆ ಆಗ್ತಾ ಇರೋದು.
ಸೊ ಅದು ಕೂಡ ಇವಾಗ ಆಲ್ಮೋಸ್ಟು ಒಂದೊಂದು ಪ್ರೋಸೆಸ್ಸು. ಇವಾಗ ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು ನಿಮಗೆ. ಇವಾಗ ಸರಿ ಅಲ್ಲಿ ಇದಾಗ್ತೈತೆ, ಇವಾಗ ಏನು ಮಾಡಬೇಕು? ಅವರು ಕೇಸ್ ಅದು ಬೆಸ್ಕಾಮ್ ಕಡೆ ಅವ್ರ ಕಡೆಯಿಂದ ಒಂದು ಪರ್ಮಿಷನ್ ತೊಗೊಂಡು ಬೇರೆ ಒಂದು ಮ್ಯಾಪ್ನ ತೊಗೊಂಡು ಅದು ಅವ್ರು ಕೊಡ್ತಾರೆ, ಈ ಕಡೆ ಇದು ಮಾಡ್ಬೋದು ಅಂತ, ಅದನ್ನು ತೊಗೊಂಡು ಮಾಡ್ತಾರೆ. ಸೊ ಈ ಥರ ಒಂದೊಂದು ಸ್ಥಳದಲ್ಲೂ ಒಂದೊಂದು ಪ್ರೋಸೆಸ್ ಇರೋ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇರೋದು. ಸೊ ಅದನ್ನು ಫಾಲೋಅಪ್ ಮಾಡಿದ್ರೆ ಆಲ್ಮೋಸ್ಟು ಬೇಗ ಹಸ್ತಾಂತರ ಮಾಡ್ಕೋಬೋದು. ಹೌದು, ಸೊ ಸ್ಥಳ ರೆಡಿ ಇದೆ, ಬಟ್ ಅಲ್ಲಿ ಇರುವಂಥ ಚಿಕ್ಕ ಚಿಕ್ಕ ಒಂದು ಕೆಲಸಗಳು ಮತ್ತು ಅದೇ ಎಕ್ಸಾಂಪಲ್ ಕೊಡ್ತಾ ಇದೀವಲ್ಲ, ಈ ಒಂದು ಕೇಬಲೇ ಮುಂದೆ ಹೋಗ್ತಾ ಇಲ್ಲ ಅಂದರೆ ಇವಾಗ ಕರೆಂಟ್ ಇದು ನಿಂತ್ಕೊಳ್ಳುತ್ತೆ, ಕರೆಂಟ್ ಇದಾಯ್ತು ಅಂದರೆ ಹಿಂಗೆ ಹೋಗ್ಬೋದು ನೆಕ್ಸ್ಟು. ಸೊ ಆ ಥರ ಒಂದು ಪ್ರೋಸೆಸ್ಸು ಕಷ್ಟ ಆಗುತ್ತೆ. ಮತ್ತು ಆ ಒಂದು ಪ್ಲೇಸ್ನ ಅವರು ಕೊಟ್ಟಿರುವಂಥ ಆ ಕೇಬಲ್ ಏನು ಕೊಟ್ಟಿದ್ದಾರೋ ಆ ಕರೆಕ್ಟಾಗಿ ಆ ಒಂದು ಏನು ಲೈನ್ ಮ್ಯಾಪ್ ಕೊಟ್ಟಿರ್ತಾರೋ ಅದ್ರ ಪ್ರಕಾರನೇ ಹಂಗೆ ಹೋಗ್ಬೇಕು. ಸೊ ಅದನ್ನು ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಿ ಏನೋ ಒಂದು ಮಾಡ್ತೀವಿ ಅಂತ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಅದೇ ಒಂದು ಲೈನಲ್ಲಿ ಫಾಲೋಅಪ್ ಮಾಡ್ತಾರೆ. ಕಾರ್ತಿಕ್ ಬಿಡಿ ಸರ್ ನಮಸ್ತೆ. ಸೊ ಆ ಒಂದು ಲೈನಲ್ಲಿ ಹೋಗ್ತು ಹೋಯ್ತಂದರೆ ನಿಮಗೆ ಅಲ್ಲಿ ಕಂಪ್ಲೀಟೇಷನ್. ಸೊ ಅದು ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಅದನ್ನು ಬೇರೆ ಒಂದು ಮ್ಯಾಪ್ ಕೊಡ್ತಾರೆ, ಅದರ ಮುಖಾಂತರ ಪ್ರಯತ್ನ ಪಡ್ತಾರೆ. ಮತ್ತು ಹೊಸಬ್ರು ದಯವಿಟ್ಟು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸ್ಥಳ ಸಾರಿ ಸ್ಥಳ ಆಯ್ಕೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಸ್ಟ್ರೈಟಾಗಿ ಹೋಗಿ ವಿಸಿಟ್ ಮಾಡಿ ಮತ್ತು ಅಪ್ಲಿಕೇಶನ್ ಹಾಕಿ ಸುಮ್ಮನೆ ಇಟ್ಕೊಳ್ಳೋಕೆ ಹೋಗ್ಬಿಡಿ. ಮುಂದೆ ಹೋದರೆ ಕಂಪಲ್ಸರಿ ಮುಂದೆ ಹೋಗ್ಬಿಡಿ. ಯೋಚನೆ ಮಾಡ್ತಾಯಿದ್ರೆ ಆಮೇಲೆ ನಿಮಗೆ ಫಸ್ಟು ಸೆಕೆಂಡು ತರ್ಡ್ ಅಂತ ಆ ಥರ ಇದಾಗ್ಬಿಡುತ್ತೆ. ಫಸ್ಟ್ ಯಾರು ತೊಗೊಂಡಿದ್ದಾರೋ ಅದು ಮುಂದೆ ಹೋಗ್ತಾ ಇರುತ್ತೆ. ಸರ್ ಕುಕ್ನಲ್ಲಿ ಆಲ್ರೆಡಿ ಎಲ್ಲ ಪ್ರೊಸೆಸಲ್ಲೂ ಇದೆಯಲ್ಲ ಸರ್, ಪ್ರೊಸೆಸ್ಸಲ್ಲಿದೆ. ಆದಷ್ಟು ಬೇಗ ಅಲ್ಲಿ ಏನು ಸರ್ ಮೀಟರ್ಸು ಒಂದೇ ಬ್ಯಾಲೆನ್ಸ್ ಇರಬೇಕಂತ ಕಾಣಿಸುತ್ತೆ ಸರ್. ಎಸ್, ಆದಷ್ಟು ಬೇಗ ಫುಲ್ ಎಲ್ಲನೂ ಕಂಪ್ಲೀಟೇಷನ್ ಮಾಡಿ ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಇನ್ನೂ ಏನೇನು ಪೆಂಡಿಂಗ್ ಇದೆ ಅದು ಸೊ ಕ್ಲಿಯರ್ ಮಾಡ್ತಾರೆ. ನಿಮ್ದು ಅಲ್ಲೇನಾ ಕಾರ್ತಿಕ್ ಸರ್? ಓಕೆ, ಕುಕ್ಕನಲ್ಲಿ. ಓಕೆ, ಮತ್ತು ಇವಾಗ ಇನ್ನೊಂದು ಎಲ್ಲರಿಗೂ ಒಂದು ಟೆನ್ಷನ್. ಎಸ್ ಸರ್, ಓಕೆ, ಆದಷ್ಟು ಬೇಗ ಸರ್, ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ.
ಸೊ ಆದಷ್ಟು ಬೇಗ. ಓ, ಸರ್ವೆ ನಂಬರ್ ಸೆವೆಂಟಿ ಸೆವೆನ್ ಸ್ವಲ್ಪ ಸರ್, ಸ್ವಲ್ಪ ಪ್ರೋಸೆಸಿಂಗಲ್ಲಿದೆ ಅದು. ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೆವೆಂಟಿ ಸೆವೆನ್ ಸ್ವಲ್ಪ ಕೆಲಸಗಳು ಸ್ವಲ್ಪ ಅಲ್ಲ, ತುಂಬಾ ಇದೆ ಅಂತ, ಬಟ್ ಕ್ಲಿಯರ್ ಆಗುತ್ತೆ ಸರ್. ಸೊ ಫಾಲೋಅಪ್ ಮಾಡೋಣ ಅದು. ಬಟ್ ತುಂಬ ದಿವಸ ಕುಕ್ನಲ್ಲಿ ಕಡೆ ಹೋಗಿರೋದ್ರಿಂದ ಸರಿಯಾಗಿ ಇದಾಗ್ತಲ್ಲ, ನಾನು ಕೊಡ್ತೀನಿ ಸರ್ ನಿಮಗೆ. ಓಕೆ, ಸೊ ಮಾರ್ನಿಂಗಲ್ಲಿ ಬೇರೆ ಯಾವುದಾದ್ರೂ ಡೌಟ್ಸ್ ಇದೆಯಾ? ತುಂಬ ಜನ ವರ್ಮಾ ಅಗ್ರಹಾರ, ಸೊ ವರ್ಮಾ ಅಗ್ರಹಾರ ಸರಿಯಾಗಿ ಇದಕ್ಕೋಸ್ಕರ ನಿಂತಿದೆ ಅಂತ ಅಪ್ಡೇಟ್ ಮಾಡ್ತಾ ಇಲ್ಲ. ಸೊ ವರ್ಮಾ ಅಗ್ರಹಾರನೂ ಆಲ್ಮೋಸ್ಟು ಕಂಪ್ಲೀಟೇಷನ್ ಮಾಡೋ ಮಾಡಬೇಕು. ಬಟ್ ಅದು ತುಂಬ ದಿವಸದಿಂದ ಹಂಗೆ ನಿಂತ್ಕೊಂಡಿದೆ. ಅದರ ರೀಸನ್ ಸರಿಯಾಗಿ ನಮಗೆ ಇದಾಗ್ತಾಯಿಲ್ಲ. ಯಾಕಂದರೆ ಇವಾಗ ಸೆಂಟ್ರಲ್ಲಿ ಏನೇನು ನಡೀತದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಹಂಗಾಗಿ ವಿಸಿಟ್ ಮಾಡೋದು ಸ್ವಲ್ಪ ಕಡಿಮೆ ಇತ್ತು. ಇನ್ನು ಮುಂದೆನೇ ಫಾಲೋಅಪ್ ಮಾಡಬೇಕಂತ ಇದ್ದೀವಿ. ಸೊ ಕ್ಲಿಯರ್ ಆಗುತ್ತೆ. ಮತ್ತು ಅಗ್ರಹಾರ ಪಾಳ್ಯ ಕೂಡ ನಿಮಗೆ ಒಂದು ಲೊಕೇಶನ್ ಕಂಪ್ಲೀಟೇಷನ್ ಆಗಿದೆ, ಇನ್ನೊಂದು ಲೊಕೇಶನ್ ಕಂಪ್ಲೀಟೇಷನ್ ಆಗಬೇಕಾಗಿದೆ. ಸೊ ಆ ಥರ ಒಂದೊಂದು ಒಂದೊಂದು ಲೊಕೇಶನ್ಸ್ ವೈಸು ನಮಗೆ ನೋಡಬೇಕು. ನೋಡಿಬಿಟ್ಟು ಒಂದೊಂದಾಗಿ ಕಂಪ್ಲೀಟ್ ಮಾಡೋಣ. Thank you Karthik sir. Okay, ಪ್ರತಿಯೊಂದು ವೀಡಿಯೋಸಲ್ಲೂ ಸರಿಯಾಗಿ ಮಾಹಿತಿ ನಿಮಗೆ ಸಿಗ್ತಾಯಿತ್ತಂತ ನಂಬ್ತಾ ಇದ್ದೀವಿ. ಸೊ ಲೈವಲ್ಲಿ ಇರಬೇಕಾದ್ರೆ ಒಂದೊಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ. ಒಂದು ಇದನ್ನು ಸರಿಯಾಗಿ ತೊಗೊಂಡು ಬರಬೇಕಾದ್ರೆ ಅವು ಕ್ವಶನ್ಸ್ನ ಮೇಲೆ, ಪ್ರಶ್ನೆ ಮೇಲೆ ಒಂದೊಂದಾಗಿ ಡೈವರ್ಟ್ ಆಗುವಂಥ ಟೈಮಲ್ಲಿ ಒಂದು ಸರಿಯಾಗಿ ನಮಗೆ ಇದಾಗ್ತಾ ಇಲ್ಲ. ಬಟ್ ಆದರೂ ಕೂಡ ಕ್ಲಿಯರಾಗಿ ಅಪ್ಡೇಟ್ಸು ಸಿಗುತ್ತೆ. ಓಕೆ, ಮನೆ ಇವಾಗ ಹೊಸಬ್ರು ಯಾರಾದರೆ ಈ ಒಂದು ಲೈವಲ್ಲಿದ್ದರೆ ತಮಗೆ ಮನೆ ಕಟ್ಟಿ ಏನಾಗ್ಬಿಡುತ್ತೋ ಅಂದರೆ ಕಾಸು ಕಟ್ಟಿ ಏನೋ ಒಂದು ಆಗ್ಬಿಡುತ್ತೆ ಅಂತ ತಿಳ್ಕೊಂಡಿದ್ರೆ ದಯವಿಟ್ಟು ಮೈಂಡಲ್ಲಿ ಬೇಡ. ಅದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನೆ ಸಿಗುತ್ತೆ ಕಟ್ಟಿದ್ರೆ. ಬಟ್ ಏನಂದರೆ ನೀವು ಡಿಲೇ ಮಾಡಬಾರ್ದು. ಪ್ರತಿಯೊಬ್ಬರು ಕಟ್ಬಿಟ್ಟು ಏನು ಮಾಡ್ತಾ ಇರೋದು ಅಂದರೆ ಸ್ವಲ್ಪ ಆಮೇಲೆ ನೋಡೋಣ, ಸ್ವಲ್ಪ ಜನ ಅಪ್ಲಿಕೇಶನ್ ಹಾಕಿರ್ತಾರೆ, ಸೊ ಸ್ವಲ್ಪ ವೆಯ್ಟ್ ಮಾಡಿ, ಇಲ್ಲ ನಾವು ಆಮೇಲೆ ನೋಡೋಣ ಅಂತ ಕೂತ್ಕೊಂಡಿರ್ತೀರ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಅಪ್ಲಿಕೇಶನ್ ಹಾಕಿದ್ರೆ ಮುಂದೆ ಹೋಗಿ ಮನೇನ ಪಡ್ಕೋ ಪಡ್ಕೋಬೇಕಾಗತ್ತೆ. ಸೊ ಅದು ಬಿಟ್ಟು ಇಲ್ಲ ಅಪ್ಲಿಕೇಶನ್ ಹಾಕಿ ನಾವು ನೋಡ್ತಾ ಇರ್ತೀವಿ, ಇನ್ನು ಸ್ವಲ್ಪ ದಿವಸ ಆಗಲಿ, ಎಲ್ಲ ಏನೇನು ನಡೀತದೆ ಏನೇನು ಆಗುತ್ತೋ ನೋಡ್ಕೊಂಡಿದ್ದೇನೆ ಆಮೇಲೆ ನಾವು ನೋಡೋಣ ಅಂತ ಹೇಳಿದ್ರೆ ಇದಾಗಲ್ಲ. ಯಾಕೆಂದರೆ ಫಸ್ಟ್ ಯಾರು ಬುಕ್ ಮಾಡಿರ್ತೀರೋ ಸ್ಥಳ ಒಳ್ಳೆ ಸ್ಥಳವಾಗಿ ನಿಮಗೆ ಸಿಕ್ಕುತ್ತೆ. ಸೊ ಡಿಲೇ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಆಲ್ಮೋಸ್ಟು ಒಂದೊಂದು ಸ್ಥಳನೂ ಕಂಪ್ಲೀಟೇಷನ್ ಆಗಿ ಫುಲ್ ಆಗಿಬಿಟ್ಟು ಆಮೇಲೆ ನಿಮಗೆ ಸಿಗುತ್ತೆ. ಸೊ ಹಂಗಾಗಿ ಪ್ರಯತ್ನದಲ್ಲಿರಿ. ಒಂದು ಮುಂದಕ್ಕೆ ಬಂದರೆ ಕಂಪಲ್ಸರಿ ಮುಂದೆ ಹೋಗ್ತಾನೆ ಇರಿ, ಎಲ್ಲೂ ವೆಯ್ಟ್ ಮಾಡೋದು ಮತ್ತು ಯೋಚಿಸೋಕ್ಕೆ ಹೋಗ್ಬಿಡಿ. ಸೊ ಮತ್ತು ಕಟ್ಟಿರೋರು ಮನೆ ಸೇರಿರೋರಿಗೆ ಹಲವಾರು ಇವಾಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ಸರ್, ನಮ್ಮ ಸ್ಥಳದಲ್ಲಿ ಒಂದು ಇದೆ, ಒಂದು ಇಲ್ಲ ಅಂದರೆ ಜನ್ರೇಟ್ರ್ ಇದೆಯಾ, ಬೇರೆ ಲೊಕೇಶನಲ್ಲಿ ಜನ್ರೇಟ್ರ್ ಹಾಕಿದ್ದಾರಾ, ಮತ್ತು ಸೋಲಾರ್ದು ಇದೆಯಾ? ಸೊ ಈ ಒಂದು ಕನ್ಫ್ಯೂಷನ್ಸು ತುಂಬ ಜನಕ್ಕೆ ಅದಿದೆ. ಆ ಒಂದು ತುಂಬ ಜನ ಕನ್ಫ್ಯೂಷನ್ಸು, ಅದಕ್ಕೋಸ್ಕರನೇ ಹೇಳೋದು, ನಮ್ಮಲ್ಲಿ ಒಂದು ಮಾಹಿತಿನ ಸರಿಯಾಗಿ ಪ್ರತಿಯೊಬ್ಬರಿಗೂ ಕ್ಲಿಯರ್ ಆಗಿರಲಿ ಅಂತಾನೆ. ಸೊ ಅದಕ್ಕೋಸ್ಕರ ಒಂದು ಲೈವು ಮತ್ತು ಒಂದು ವೀಡಿಯೋಸನ್ನ ಅಪ್ಡೇಟ್ ಮಾಡೋದು. ಪ್ರತಿಯೊಂದು ಲೊಕೇಶನ್ಸ್ಗೂ ಏನೇನು ಇರುತ್ತೆ ಏನೇನು ಇರಲ್ಲ ಅಂತ ಆಲ್ರೆಡಿ ವೀಡಿಯೋಸ್ ಮುಖಾಂತರ ಅಪ್ಡೇಟ್ ಮಾಡಿದ್ದೀವಿ. ಸೊ ಪ್ರತಿಯೊಂದು ಸ್ಥಳದಲ್ಲೂ ಸೋಲಾರ್ದು ಕಂಪಲ್ಸರಿ ಇದೆ. ಸೊ ಅದು ಇದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಲ್ಲಿದ್ದರೆ ಕೇಳ್ಕೊಳ್ಳಿ. ಅದು ಇಲ್ಲ ಅಂದರೆ ಏನು ಮಾಡಬೇಕಂದ್ರೆ ನೀವು ನಿಮ್ಮ ಒಂದು ಸ್ಥಳದ ಇ ಡಬ್ಲ್ಯೂ ಅವ್ರ ಹತ್ರ ಇದ್ರ ಬಗ್ಗೆ ಮಾತಾಡಿ ತಗೊಳ್ಳಿ. ಯಾಕಂದರೆ ಎಮರ್ಜೆನ್ಸಿ ಲೈಟ್ಸ್ ಅಂತ ಕಂಪಲ್ಸರಿ ಇರುತ್ತೆ, ಅದನ್ನು ಫಾಲೋಅಪ್ ಮಾಡಿ. ಇದ್ರ ಬಗ್ಗೆ ನಾನು ವೀಡಿಯೋ ನಾನು ಎಕ್ಸ್ಪ್ಲೈನ್ ಆಗಿ ನಾನು ಒಂದು ವೀಡಿಯೋ ಹಾಕ್ತೀನಿ, ಅದಕ್ಕೋಸ್ಕರನೇ. ಸೊ ನಮ್ಮ ಒಂದು ಇದರಲ್ಲಿ ಈ ಒಂದು ಲೈವ್ನ ಉದ್ದೇಶ ಇಷ್ಟೇ. ಲೊಕೇಶನ್ಸಲ್ಲಿ ಏನಾಗ್ತೈತೆ, ಸೊ ಏನಿಲ್ಲ, ಏನು ಮಾಡಬೇಕು, ಇದರ ಒಂದು ಉದ್ದೇಶನ ಏನಂದರೆ ಒಂದು ನಾಲೆಜಬಲ್, ನಮಗೂ ಒಂದು ನಾಲೆಜ್ ವೈಸು ಅದನ್ನು ತಗೋಬೇಕಂತಾನೆ. ಯಾಕಂದರೆ ಒಂದು ಲೊಕೇಶನಲ್ಲಿ ಇಲ್ಲ ಅಂತ ಕೇಳಬೇಕಾದ್ರೆ ಒಂದು ಲೊಕೇಶನಲ್ಲಿ ಜನ್ರೇಟ್ರ್ ಇಲ್ಲ ಸರ್ ಅಂತಂತಾರೆ. ಸೊ ಅವಾಗ ಇಲ್ಲಲ್ಲ, ಆ ಥರ ಇಲ್ಲಲ್ಲ, ಜನ್ರೇಟ್ರ್ ಇರಬೇಕಾಗತ್ತಲ್ಲ. ಇವಾಗ ಎಕ್ಸಾಂಪಲ್ ಒಂದು ಫೋರ್ಟೀನ್ ಫ್ಲೋ ಫ್ಲೋರ್ಸ್ ಇರುತ್ತೆ, ಲಿಫ್ಟು ಇದು ಮಾಡ್ತಾ ಇರ್ಬೇಕಾದ್ರೆ ಜನ್ರೇಟ್ರ್ ಮುಖಾಂತರ ಬೇಕೇ ಬೇಕಲ್ಲ ಅಲ್ಲಿ. ಸೊ ಈ ಥರ ಒಂದು ಕಮ್ಯುನಿಕೇಷನ್ಸ್ ಇರೋದ್ರಿಂದ ಈ ಲೈವ್ ಮುಖಾಂತರನೂ ನಮ್ಮ ಒಂದು ಕಮ್ಯುನಿಕೇಷನ್ ಆಗಲಿ ಅಂತ. ಸೊ ಪ್ರತಿಯೊಬ್ಬರಿಗೂ ಆ ಒಂದು ನಾಲೆಜ್ ನಮಗೆ ಬರಬೇಕಾಗತ್ತೆ. ಓಕೆ, ಸ್ಥಳದಲ್ಲಿ ಜಿ ಪ್ಲಸ್ ತ್ರೀ ಫೋರ್ಟೀನ್ ನಮ್ಮಲ್ಲಿ ಎರಡು ಈ ಒಂದು ಇದನ್ನು ಕಟ್ತಾ ಇರೋದು. ಸೊ ತುಂಬ ಜನ ಸರ್ ನಾವು fourteenth floor, thirteenth floor, twelfth floor ಅಂತ ಹೋಗ್ಬಿಟ್ರೆ ನಮಗೆ ಯಾವ ಥರ ಇದೆ ಅಂತ, ಅಂದರೆ ಯಾವ ಥರ ಅಂದರೆ ಮೇಲೆ ಹೋದ್ಮೇಲೆ ಲಿಫ್ಟ್ದು ಸಮಥಿಂಗ್ ಇದೆಲ್ಲ ಏನು ಮಾಡಬೇಕಂತ. ಸೊ ಅದಕ್ಕೆ ಪ್ರತಿಯೊಬ್ಬರು ಎಲ್ಲ ಒಂದಾಗಿದ್ದು ಆ ಒಂದು ಲೊಕೇಶನ್ನ ಚೆನ್ನಾಗಿಕ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಂತಲೇ ಇದು ಮಾಡ್ತಾ ಇರೋದು. ಅದರಲ್ಲೂ ಸ್ವಲ್ಪ ಜನ ಸರ್ ನಾವು ಬೇಸ್ಮೆಂಟಲ್ಲಿದ್ದೀವಿ, ನಾವು ನಮಗೆ ಸಂತೋಷ ಅಂತ ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬಿಡಿ. ಪ್ರತಿಯೊಂದು ಲೊಕೇಶನ್ಸಲ್ಲೂ ಅವರು ಮೇಲೆ ಆದರೆ ಇರಲಿ ಕೆಳಗಡೆ ಆದರೆ ಇರಲಿ, ಪ್ರತಿಯೊಂದು ಲೊಕೇಶನ್ನು ಚೆನ್ನಾಗಿ ಇಕ್ಕೋಬೇಕಾಗತ್ತೆ.
ಇಲ್ಲ ನಾವು ಗ್ರೌಂಡ್ ಫ್ಲೋರ್ ಮಾತ್ರ ಇದ್ದೀವಿ, ನಮಗೆ ಯಾವುದೇ ತೊಂದರೆ ಇಲ್ಲ, ನಮಗೆ ಲಿಫ್ಟು ನಮಗೆ ಬೇಕೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಚೆನ್ನಾಗೂ ಇರೋಲ್ಲ. ಎಕ್ಸಾಂಪಲ್, ಮೇಲೆ ಮನೆಯಲ್ಲಿ ಲೀಕೇಜ್ ಆಗ್ತಾಯಿದ್ರೆ ನಿಮ್ಮ ಮನೆಗೆ ಕಂಪಲ್ಸರಿ ಅದು ಲೀಕೇಜ್ ಆಗೇ ಆಗುತ್ತೆ. ಸೊ ಆ ಥರ ಒಂದೊಂದು ಒಂದೊಂದು ಲಿಂಕಲ್ಲಿರುತ್ತೆ. ಪ್ರತಿಯೊಬ್ಬರು ಒಂದಾಗಿ ಸೇರಿಕೊಂಡು ಆ ಒಂದು ಒಳ್ಳೆ ರೀತಿಯಲ್ಲಿ ಅದನ್ನು ಮೈಂಟೆನೆನ್ಸ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಎಲ್ಲಪ್ಪ ನಮ್ದು ಏನಾಯಿತು, ನಮ್ಮದು ಸೇಫರ್ ಸೈಡ್ ಇದ್ದೀವಿ ಅಂತ ಎಲ್ಲ ಪ್ರತಿಯೊಂದಕ್ಕೂ. ಆಮೇಲೆ ಇದು ಈ ನೀರುಗಳು ಒಳಗಡೆ ಬರ್ತಾ ಇರಬೇಕಾದ್ರೆ ಅದಕ್ಕೂ ಕೂಡ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಮಾಡಿಕೊಡೋಕ್ಕೆ ಒಂದು ರಿಕ್ವೆಸ್ಟ್ನ ಇಕ್ಕಿ. ಯಾಕಂದರೆ ಮಳೆ ನೀರು ಬರಬೇಕಾದ್ರೆ ಸ್ವಲ್ಪ ಒಂದೊಂದು ಕಡೆ ಒಳಗಡೆ ಬಂದು ತುಂಬ್ತಾ ಇರುತ್ತೆ. ಸೊ ಅದನ್ನೆಲ್ಲ ಸರಿಯಾಗಿ ನೋಡ್ಕೊಳ್ಳಿ. ಮತ್ತು ಲಿಫ್ಟು ತನಕ ಬಂದು ಅದು ಕೆಳಗಡೆ ಬಂದು ನೀರು ಬಂದು ಇದಾಗೋದು. ಸೊ ಇದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಪ್ರತಿಯೊಂದು ಸ್ಥಳದಲ್ಲೂ ಸ್ಟಾರ್ಟಿಂಗಿಂದಾನೇ ಒಂದು ಅವೇರ್ನೆಸ್ ತೊಗೊಳ್ಳಿ. ಅವೇರ್ನೆಸ್ನ ತೊಗೊಂಡು ಮುಂದೆ ಹೋಗ್ತಾಯಿರಿ. ಸ್ಥಳವನ್ನು ಒಳ್ಳೆ ರೀತಿಯಲ್ಲಿ ನಾವು ಇಕ್ಕೋಬೋದು. ಎಕ್ಸಾಂಪಲ್ ಅದೇ ಹೇಳ್ತಾ ಇದೀವಲ್ಲ, ನಮ್ಗೆ ಏನಾಯಿತು ಅಂತ ಇರೋ ಇರೋದಕ್ಕೆ ಬೇಡ. ಸೊ ಪ್ರತಿಯೊಬ್ಬರು ಜಾಯಿನ್ ಮಾಡಿ, ಪ್ರತಿಯೊಬ್ಬರು. ಬಟ್ ಅದಕ್ಕೋಸ್ಕರ ಒಬ್ರಿಗೊಬ್ರು ಮಾತುಕತೆ ಬಿಡೋದು ಮತ್ತು ಜಗಳಗಳು ಮಾಡ್ಕೊಂಡಿರೋದು ಬೇಡ. ಕ್ಲೀನಾಗಿ ಒಂದು ಸಮಾಧಾನ ಸಂತೋಷದಿಂದ ಒಂದು ಸೆಕ್ಯೂರ್ಡ್ ಆಗಿರಲಿ ಆ ಸ್ಥಳ ಅಂತಾನೆ. ಯಾಕಂದರೆ ಇಷ್ಟು ದಿವಸ ಪ್ರತಿಯೊಬ್ಬರು ಒಂದೊಂದು ಕಡೆ ಯಾವ ರೀತಿಯಲ್ಲಿ ಮನೆ ಇಲ್ಲದೆ ನಾವು ಕಷ್ಟಪಟ್ಟಿದ್ದೀವಿ ಅಂತ ಪ್ರತಿಯೊಬ್ಬರು ಗೊತ್ತಿದೆ. ಬಟ್ ಅಲ್ಲಿ ಹೋದ್ಮೇಲೆ ಅದನ್ನು ಪ್ರತಿಯೊಂದು ಇದನ್ನು ಚೆನ್ನಾಗಿ ಇದು ಮಾಡಿಕೊಂಡು ಕಾಮನ್ ಆಗಿ ಒಂದು ಸ್ಟಾರ್ಟಿಂಗ್ ತುಂಬ ಕಷ್ಟ ಇರುತ್ತೆ. ರೂಲ್ಸ್ ಅಂತ ಬಂದರೆ ಕಾಮನ್ ಸ್ಟಾರ್ಟಿಂಗ್ ತುಂಬ ಕಷ್ಟ ಇರುತ್ತೆ, ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗಿರುತ್ತೆ. ಸೊ ಆ ರೀತಿಯಲ್ಲಿ ಪ್ರತಿಯೊಬ್ಬರು ಸರಿಯಾಗಿ ನೋಡ್ಕೊಳ್ಳಿ. ಹೊಸಬ್ರಿಗೆ ಇವಾಗ ಮನೆ ಏನಪ್ಪ ಇದು ನಮಗೆ ಎಲ್ಲೋ ಒಂದು ಕಡೆ ತೋರಿಸ್ತಾ ಇದೆ ಅಂತ ತುಂಬ ಜನ ಒಂದು ಪ್ರಶ್ನೆ ಇರೋದು, ಸರ್ ಒಂದು ಅಲ್ಲಿ ಗ್ರೀನಾಗಿ ಕಾಣಿಸುತ್ತೆ ವೆಬ್ಸೈಟಲ್ಲಿ, ಬಟ್ ಬುಕ್ ಆಗಿರೋ ಥರ ಕಾಣಿಸಲ್ಲ, ಬಟ್ ಅದು ಏನಕ್ಕೆ ಆ ಥರ ಕಾಣಿಸ್ತಾ ಇದೆ ಅಂತ ತುಂಬ ಜನ ಕೇಳೋರು. ಅದಕ್ಕೆ ವಿವರಣೆ ಇವಾಗ ಕೊಡ್ತೀನಿ, ಬಟ್ ವೀಡಿಯೋನೂ ಇದ್ರ ಬಗ್ಗೆ ನಾನು ತೊಗೊಳ್ತೀನಿ. ಏನಕ್ಕೆ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಜನರಲ್ ಇರುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ನಿಮಗೆ ಇವ್ರು ಇರ್ತಾರೆ, ಅಂದರೆ ಎಮ್ ಎಲ್ ಎ ಕೋಟದಿಂದ ಇರುತ್ತೆ. ಸೊ ಎಮ್ ಎಲ್ ಎ ಕೋಟದಿಂದ ಇರೋದು ನಿಮಗೆ ಅದು ತೋರಿಸುತ್ತೆ ಅಂದರೆ ಸೈಟಲ್ಲಿ, ಬಟ್ ಅದು ನೀವು ನಿಗಮಕ್ಕೆ ಹೋದ್ರೇ ಗೊತ್ತಾಗುತ್ತೆ ಅದು ಖಾಲಿ ಇದೆಯಾ ಇಲ್ವಾ ಅಂತ. ಬಟ್ ಎಲ್ಲೋ ಒಂದು ಕಡೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ತೊಗೊಂಡು ಹೋಗಿ ಇದು ಮಾಡೋಕ್ಕೆ ಹೋಗ್ಬಿಡಿ. ಫಸ್ಟು ಒಂದು ಫ್ಲೋರು, ಇವಾಗ ಫಸ್ಟ್ ಫ್ಲೋರು ಸ್ವಲ್ಪ ಜನ ಬೇಕಂತೀರ, ಗ್ರೌಂಡ್ ಫ್ಲೋರು ಒಬ್ಬರು ಫೋರ್ಟೀನ್ ಫ್ಲೋರ್ ಬೇಕಂತೀರ. ಸೊ ಆ ಥರ ಇರಬೇಕಾದ್ರೆ ಸ್ಥಳ ನೋಡಿ ಫಸ್ಟು ಕ್ಲಿಕ್ ಮಾಡಿ, ಅದಾಗಿಲ್ಲ ಅಂದರೆ ನೆಕ್ಸ್ಟು ಟ್ರೈ ಮಾಡಿ. ಸೊ ತುಂಬ ಜನ ಏನು ಮಾಡ್ತಾಯಿದ್ದೀರಾ, ಕ್ಲಿಕ್ ಮಾಡ್ತಾನೆ ಇದಾಗಿಲ್ಲ ಇದಾಗಿಲ್ಲ ಅಂತ ಕ್ಲಿಕ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀರ, ಬಟ್ ಅದು ಹೋಗಿ ಎಲ್ಲೋ ಒಂದು ಕಡೆ ಬುಕ್ ಆಗಿಬಿಡುತ್ತೆ. ಸೊ ಆ ಥರ ಎಲ್ಲ ಫಸ್ಟು ಒಂದೊಂದು ಫಸ್ಟು ನೀವು ಒಂದು ರಫಾಗಿ ನೋಡ್ಕೊಳ್ಳಿ, ಈ ಒಂದು ಮನೆ ಕರೆಕ್ಟಾಗಿದೆಯಾ, ನೀವು ಲೊಕೇಶನ್ ಹೆಂಗೋ ಒಂದು ಸತಿ ವಿಸಿಟ್ ಮಾಡಿರ್ತೀರ. ಸೊ ಮನೆ ನಂಬರ್ಸು ನಿಮ್ಗೆ ಗೊತ್ತಿರುತ್ತೆ. ಒಂದು ವೇಳೆ ಮನೆ ನಂಬರ್ ಹಾಕಿಲ್ಲ ಅಂದರೆ ಮನೆ ನಂಬರ್ನ ಕೇಳ್ಕೊಳ್ಳಿ. ಬಟ್ ತುಂಬ ಕಡೆ ಮನೆ ನಂಬರ್ ಹಾಕಿರ್ತಾರೆ. ಸೊ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ, ಈ ಮನೆ ಈ ಮನೆ ಅಂತ ನೋಡಿ. ಅಲ್ಲೇ ಮೊಬೈಲಲ್ಲಿ ಓಪನ್ ಮಾಡಿದ್ರು ಕೂಡ ನಿಮಗೆ ಅದು ಬುಕ್ಕಿಂಗ್ ಆಪ್ಷನ್ ಇದೆಯಾ ಇಲ್ವ ಅಂತ ಗೊತ್ತಾಗ್ಬಿಡುತ್ತೆ. ಪ್ರಶಾಂತ್ ಸರ್ ನಮಸ್ತೆ. ಸೊ ಬುಕ್ಕಿಂಗ್ ಆಪ್ಷನ್ಸ್ ಇದೆಯಾ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ಬುಕ್ಕಿಂಗ್ ಆಪ್ಷನ್ಸ್ನ ನೋಡ್ಕೊಂಡು ಅಲ್ಲೇ ಕೂಡ ನೀವು ಟ್ರೈ ಮಾಡಿ ನೋಡಿ, ಮುಂದೆ ಹೋಗ್ತಾ ಇರಿ. ಸೊ ಅರ್ಜೆಂಟ್ ಪಟ್ಟು ಆ ಒಂದು ಬುಕ್ ಮಾಡ್ಕೊಂಡು ಹೋಗೋದು ಬೇಡ ಅಂತ. ರಾಕೇಶ್ ಸರ್ ನಮಸ್ತೆ. ಸಡನ್ ಸಡನ್ನಾಗಿ ಬುಕ್ ಮಾಡ್ಕೊಳ್ಳೋದು, ಆಮೇಲೆ ಹೋಗಿ ಅದನ್ನು ನಾವು ಬೇರೆ ಕಡೆ ಚೇಂಜ್ ಮಾಡ್ತೀವಂತ ಹೋಗಿ ಕಷ್ಟಪಡೋದು ಬೇಡ. ಫಸ್ಟೇ ಹೇಳ್ತೀನಿ, ಬುಕ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಸಮಾಧಾನದಿಂದ ಕ್ಲೀನಾಗಿ ಸ್ವಲ್ಪ ಕೆಲಸ ಮಾಡಿ, ಹೋಗಿ ಸ್ಥಳಕ್ಕೆ ಭೇಟಿ ಸ್ಥಳವನ್ನು ಭೇಟಿ ಮಾಡಿ, ಫ್ಲೋರ್ ವೈಸು ನೋಡಿ, ನಿಮ್ಮ ವೆಬ್ಸೈಟ್ ವೈಸು ನೋಡಿ. ಸೊ ಅದರಲ್ಲಿ ನೋಡಿಕೊಂಡು ಮನೆಯನ್ನು ಹಸ್ತಾಂತರ ಮಾಡಿ. ಫಿಫ್ಟಿ ಪರ್ಸೆಂಟ್ ಜನರಲ್ಗಿರುತ್ತೆ. ಜನರಲ್ ಅಂದರೆ ಒಂದು ವೇಳೆ ನೀವು ನಾರ್ತಲ್ಲಿ ಇದ್ದೀರಾ, ಸೌತಲ್ಲಿ ಹಾಕಬೇಕು. ಹಾಕಬೇಕಾದ್ರೆ ನಿಮಗೆ ಆ ಒಂದು ಫಿಫ್ಟಿ ಪರ್ಸೆಂಟ್ ಖಾಲಿ ಎಲಿಜಿಬಲ್ ಇದ್ದರೆ ನೀವು ಹಾಕ್ಬೋದು. ಇಲ್ಲ ನಾವು ಅಲ್ಲೇ ಸ್ಥಳದಲ್ಲೇ ಇದ್ದೀವಿ, ಇವಾಗ ಎಕ್ಸಾಂಪಲ್ ನಾರ್ತಲ್ಲೇ ಇದ್ದೀವಿ, ನಾರ್ತಲ್ಲಿ ನಮಗೆ ಸ್ಥಳ ಎಲ್ಲಿ ಖಾಲಿ ಇದೆ ಅಲ್ಲಿದೆ ಅಂದರೆ ನೀವು ಒಂದು ವೇಳೆ ಎಲ್ಲ ಬುಕ್ ಆಗಿದ್ದರೂ ಖಾಲಿ ಎಮ್ ಎಲ್ ಎ ಅವ್ರ ಕಡೆಯಿಂದ ಖಾಲಿ ಇತ್ತಂದರೆ ಆ ಕೋಟದಲ್ಲಿ ಅವ್ರ ಹತ್ರ ಹೋಗಿ ನೀವು ಮಾತಾಡಿ ಯಾವ ರೀತಿಲಿದೆ ಏನಿದೆ ಅಂತ ಸ್ಟ್ರೈಟಾಗಿ ನೀವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನೀವು ಮುಂದೆ ಹೋಗ್ಬೋದು. ಬಟ್ ನೀವು ಅಲ್ಲಿರುವಂಥ ವೋಟ್ರಾಗಿ ಇರಬೇಕು, ಸೊ ಸ್ಥಳೀಯರಾಗಿರಬೇಕು, ಇದೇ ಇಂಪಾರ್ಟೆಂಟು. ಎಲ್ಲೋ ಒಂದು ಕಡೆ ಇದ್ದು ನಮಗೆ ಆಗ್ತಾ ಇಲ್ಲ, ನಮಗೆ ಆ ಒಂದು ಸ್ಥಳ ನಮಗೆ ಆಗ್ತಾನೇ ಇಲ್ಲ ಅಂತ ಅದಕ್ಕೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಕೊಂಡು ತಿರುಗ್ತಾ ಇದ್ದರೆ ಕಷ್ಟ. ಸೊ ಅದರಿಂದ ತಿಮ್ ತಮ್ಮೆಲ್ಲರಿಗೂ ತಿಳಿಸೋದು ಒಂದು ಮಾತ್ರ, ಟೈಮು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದು ಇದು ಮಾಡೋಕ್ಕೆ ಹೋಗ್ಬೇಡಿ, ಸರಿಯಾಗಿ ಹೋಗಿ ಆ ಒಂದು ಪ್ರೊಸೆಸಿಂಗ್ ಮಾಡಿ. ಇದೇ ಸರಿಯಾದ ವೇ. ಬಟ್ ಇದರಲ್ಲಿ ಏನೋ ಸಮ್ ಚೇಂಜಸ್ ಆಗುತ್ತಂದರೆ ಇಲ್ಲ. ಫಸ್ಟು ಲೊಕೇಶನ್ ವೆಬ್ಸೈಟ್ನ ನೋಡಿ, ಅದರಲ್ಲಿ ನಿಮಗೆ ಒಂದು ಡೀಟೇಲ್ಸ್ ಗೊತ್ತಾಗುತ್ತೆ. ನೆಕ್ಸ್ಟು ಸ್ಥಳಕ್ಕೆ ಭೇಟಿ ಮಾಡಿ. ನೀವು ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ಅಂತ ಇದ್ದು ಎಲ್ಲೋ ಒಂದು ಕಡೆ ನೀವು ನಿಮ್ಮ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ಹಾಕಬೇಕಾದ್ರೆ ಆ ಫಿಫ್ಟಿ ಪರ್ಸೆಂಟಲ್ಲಿ ಇದೆ ಅಂತ ನೋಡಿ. ತುಂಬ ಜನ ಇರುವಂಥ ಕನ್ಫ್ಯೂಷನ್ಸ್ ಇದೆ ನಿಮಗೆ. ಅಲ್ಲಿ ತೋರಿಸ್ತಾ ಇದ್ದೆ ನಾವು ಏನು ಮಾಡಬೇಕು, ಹೆಂಗೆ ಹೋಗ್ಬೇಕಂತ ಗೊತ್ತಿರಲ್ಲ. ಸೊ ಆ ಥರ ಬೇಡ ನಿಮಗೆ. ಇವಾಗ ಇದು ಒಂದು ಕ್ಲಿಯರ್ ತುಂಬ ದಿವಸದಿಂದ ಮಾಡಬೇಕಂತಲೇ ಇದ್ದಿದ್ದು, ಯಾಕಂದರೆ ಇತ್ತೀಚೆಗೆ ಜಾಸ್ತಿ ಒಂದು ಪ್ರಶ್ನೆಗೆ ಬರ್ತಾ ಇರೋದು ಇದೆ. ಸೊ ಈ ಲೈವಲ್ಲಿ ಸರಿಯಾಗಿ ಏನಾದರೆ ನಿಮಗೆ ಅಂದರೆ ವಾಯ್ಸು ಅಥವಾ ಸರಿಯಾಗಿ ಆಗಿಲ್ಲ ಅಂದರೆ ಒಂದು ವೀಡಿಯೋಸ್ ನಾನು ಮಾಡಿ ಇದ್ರ ಪ್ರಕಾರ ನಾನೊಂದು ಅಪ್ಡೇಟ್ ಕೊಡ್ತೀನಿ ನಿಮಗೆ. ಸೊ ಇಷ್ಟೇ ಬುಕ್ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಸೊ ನೋಡಿ, then ಆಮೇಲೆ ಬುಕ್ ಮಾಡಿ.
ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ ನಿಮಗೆ ಬೇಕಾಗಿರೋದು ಜನರಲ್ಲು. ಸೊ ಸ್ಥಳದಲ್ಲಿದ್ದರೆ, ಖಾಲಿ ಇದ್ದರೆ ನೀವು ನಮ್ಮ ಸ್ಥಳೀಯ ಶಾಸಕರವ್ರ ಹತ್ರ ಹೋಗಿ ಭೇಟಿ ಮಾಡಿ. ಸೊ ಅಲ್ಲಿಂದ ನೀವು ಮುಂದೆ ಪ್ರೋಸೆಸ್ ಮಾಡಿದ್ರೆ ನಿಮಗೆ ಆ ಮನೆಗಳು ಹಸ್ತಾಂತರ ಆಗುತ್ತೆ, ಅಂದರೆ ಬುಕ್ ಆಗುತ್ತೆ. ತುಂಬ ಜನ ಕ್ವಶನ್ಸ್ ಒಂದು ಸರಿ, ಜನರಲ್ಗೂ ಮತ್ತು ಇಲ್ಲಿ ನಮ್ಮ ಎಮ್ ಎಲ್ ಎ ಕೋಟದಿಂದನೂ ಏನಾದರೆ ಬುಕ್ಕಿಂಗಲ್ಲಿ ಏನಾದರೂ ವೇರಿಯೇಷನ್ಸ್ ಆಗುತ್ತಾ, ಮತ್ತು ಏನಾದರೆ ಅಮೌಂಟು ಏನಾದರೆ ಜಾಸ್ತಿ ಕಡಿಮೆ. ಬಟ್ ಇಷ್ಟು ತನಕ ನಾವು ನೋಡ್ತಾ ಇದ್ದೀವಿ, ಆ ಥರ ಯಾವುದೂ ಇಲ್ಲ. ಸರಿಯಾಗಿ ಎಲ್ಲ ಒಂದೇ ಎಷ್ಟು ಅಮೌಂಟ್ ಅಂತ ಫಿಕ್ಸ್ ಇದೆಯೋ ಅದು ಮಾತ್ರನೇ. ಬಟ್ ಏನಂದರೆ ಸ್ಥಳೀಯರಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ನಮ್ಮ ಸ್ಥಳದಲ್ಲಿದ್ದಾರೆ, ಸೊ ಅವರಿಗೆ ಮನೆ ಕೊಡಿ ಅಂತ ಆ ಥರ ಪ್ರೋಸೆಸ್ ನಡೀತದೆ ಇಷ್ಟೇ. ಬೇರೆ ಅದನ್ನು ಬಿಟ್ಟು ಯಾವುದೇ ಕನ್ಫ್ಯೂಷನ್ಸ್ ಮಾಡಿಕೊಂಡು ಇನ್ನೂ ಬುಕ್ ಮಾಡೋಕ್ಕಾಗಿಲ್ಲ, ಇದು ಮಾಡೋಕ್ಕಾಗಿಲ್ಲ ಅಂತ. ಮತ್ತು ಬುಕ್ಕಿಂಗ್ ಆಪ್ಷನ್ಸ್ ಕೂಡ ನಿಮಗೆ ಸರ್ವರ್ ಕರೆಕ್ಟಾಗಿದ್ದರೆ, ಅಂದರೆ ಸರ್ವರ್ ಅಂದರೆ ನಿಮ್ಮ ನೆಟ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ ಬುಕ್ ಮಾಡೋಕ್ಕೂ ಮುಂಚೆ. ಯಾಕಂದರೆ ಅದು ಕೂಡ ಸರಿಯಾಗಿಲ್ಲ ಅಂದರೆ ಕೂಡ ನಿಮಗೆ ಆ ಬುಕ್ಕಿಂಗ್ ಆಪ್ಷನ್ಸಲ್ಲಿ ತೊಂದರೆ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ, ಪ್ರಿಪೇರ್ ಆಗಿ ಫಸ್ಟು ಫಸ್ಟು ಪ್ರಿಪೇರ್ ಆಗಿ ಅದನ್ನು ಮುಂದೆ ನಿಮಗೆ ಒಳ್ಳೆಯದಾಗತ್ತೆ. ಇಲ್ಲ ನಾವು ಏನೋ ಒಂದು ಎಲ್ಲೋ ಒಂದು ನೋಡಿ ಬುಕ್ ಮಾಡ್ತೀವಿ ಅಂದರೆ ಒಳ್ಳೆ ಪ್ಲೇಸ್ ಸಿಕ್ಕಿದ್ರೆ ನಿಮ್ಮ ಒಂದು ಲಕ್ಕು. ಒಳ್ಳೆ ಪ್ಲೇಸ್ ಅಂತ ಹೇಳೋದಕ್ಕಿಂತ, ಯಾಕಂದರೆ ಸ್ವಲ್ಪ ಸ್ಥಳ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಪಕ್ಕದಲ್ಲೇ ಇರುತ್ತೆ, ಸ್ವಲ್ಪ ಸ್ಥಳ ಸ್ವಲ್ಪ ಒಳಗಡೆ ವಾಕಬಲ್ ಇರುತ್ತೆ. ಬಟ್ ಅಲ್ಲಿ ಅಂದರೆ ನಿಮಗೆ ಕರೆಕ್ಟಾಗಿರುತ್ತೆ. ಬಟ್ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಬೇಕಾದ್ರೆ ಒಬ್ಬರಿಗೆ ದೂರ ಅನಿಸುತ್ತೆ, ಒಬ್ಬರಿಗೆ ಎಲ್ಲೋ ಒಂದು ಒಳಗಡೆ ಹೋಗೋ ಥರ ಇರುತ್ತೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ನೀವು ಇದನ್ನು ಫೋಕಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಸಂಗಾಯ ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಮತ್ತೆ ಸರ್ ಸರ್ ಸೆಟಲ್ಲಿ ಇದು ಏನಾದರೂ ಅಪ್ಡೇಟ್ ಮಾಡಿದ್ರಾ ಸರ್ ಅದು? ಎಸ್ ಎಸ್ ಓಕೆ. ಬೇರೆ ಏನಾದರೂ ಡೌಟ್ಸ್ ಇದೆಯಾ? ಇವಾಗ ದೊಡ್ಡ ಡೌಟೇ ನಮಗೆ ಮನೆ ಯಾವಾಗ ಹಸ್ತಾಂತರ ಮಾಡ್ತಾರೆ, ಕರೆಕ್ಟಾ? ಎಸ್, ಆದಷ್ಟು ಬೇಗ ಮಾಡಲೇಬೇಕು, ಮಾಡ್ತಾರೆ. ಯಾಕಂದರೆ ಒಂದೊಂದು ಸ್ಥಳದಲ್ಲೂ ಬರೀ ಇ ಎಮ್ ಐನ ಕಟ್ಕೊಂಡು ಬರೀ ಇದನ್ನು ಮಾಡಿಕೊಂಡು ಅದು ಹೋಗ್ತಾ ಇದ್ದರೆ ಚೆನ್ನಾಗಿರಲ್ಲ.
ಓಕೆ ಓಕೆ ಲೈವ್ ಮಾಹಿತಿ ಸಿಗ್ತಾ ಇಲ್ಲ ಸರ್, ಅದಕ್ಕೋಸ್ಕರನೇ ಸರ್ ನಾನು ನೆಕ್ಸ್ಟು ನಿಮಗೆ ಇದರಲ್ಲೇ ಬರ್ತೀನಿ ಸರ್. ನಾನು ವೀಡಿಯೋಸ್ ಮುಖಾಂತರನೇ ಒಂದೊಂದು ಸಬ್ಜೆಕ್ಟ್ ಮೇಲೆ ಬಂದು ನಾನು ಕ್ಲಿಯರ್ ಮಾಡ್ತೀನಿ ಸರ್. ಯಾಕಂದರೆ ಲೈವ್ ಹಾಕಿದ್ರೆ ಸರ್ವರ್ ಏನಾದರೆ ಸ್ವಲ್ಪ ಇದ್ದಿತ್ತು ಅಂದರೂ ಕೂಡ ನೆಟ್ವರ್ಕ್ದು ಸ್ವಲ್ಪ ಏರ್ಪೇರ್ ಆಗುತ್ತೆ. ಸೊ ಹಂಗಾಗಿ ಮತ್ತು ಸರ್ ಓಕೆ, ಇನ್ನೂ ಒಂದು ತ್ರೀ ಮಿನಿಟ್ಸಲ್ಲಿ ಲೈವ್ನ ಮುಗಿಸೋಣ. ಬೇರೆ ಏನಾದರೆ ನಿಮಗೆ ಅಪ್ಡೇಟ್ಸ್ ಬೇಕು ಈ ಥರ ಇದೆ ಅಂದರೆ ದಯವಿಟ್ಟು ಕೆಳಗಡೆ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ ಮುಖಾಂತರ ಬರೋದನ್ನು ನೋಡಿಕೊಂಡು then ಮುಂದೆ ಏನೇನಿದೆಯೋ ನಾವು ಅದರ ಪ್ರಕಾರ ಮಾಹಿತಿ ತೊಗೊಂಡು ವೀಡಿಯೋನ ಕ್ಲಿಯರಾಗಿ ಮಾಡಿ ಅಪ್ಡೇಟ್ ಮಾಡೋಣ. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ, ಯಾಕಂದರೆ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ಸಿಗುತ್ತೆ. ಸೊ ತುಂಬ ದಿವಸದಿಂದ ಬಿಟ್ಟಿದ್ದು ಇವಾಗ. ಓಕೆ, ರಾಕೇಶ್ ಸರ್ಗೆ ನಲಗುಳಿ ಸರ್, ನಲಗುಳಿದು ಮತ್ತು ಇನ್ನು ಇವಾಗ ಇರುವಂಥ ಎಲ್ಲ ಡೀಟೇಲ್ಸನ್ನು ಸರಿಯಾಗಿ ನಿಮಗೆ ಒಂದು ವೀಡಿಯೋ ಮಾಡಿ ಈ ವಾರದಲ್ಲಿ ಎಲ್ಲನೂ ಅಪ್ಡೇಟ್ಸ್ ಮಾಡೋಕ್ಕೆ ಮುಂದೆ ಬರ್ತೀನಿ ಸರ್. ಸೊ ಕ್ಲಿಯರಾಗಿ ಎಲ್ಲರಿಗೂ <clears throat> updates ಆಗುತ್ತೆ. ಯಾಕಂದರೆ ಸ್ಟಾರ್ಟಿಂಗಿಂದ ಕೊಡ್ತಾ ಇದ್ದು ಆರನೇ ತಾರೀಕಿಲ್ಲ, ಇಪ್ಪತ್ನಾಲ್ಕನೇ ತಾರೀಕು ನಮ್ಮದಲ್ಲ ಅಂತ ಕೂಡ. ಸೊ ಪ್ರತಿಯೊಂದು ಆಯಿತು, ಇವಾಗ ನಮ್ಮದು ಯಾವಾಗ? ಸೊ ಇದ್ರ ಬಗ್ಗೆ ಕ್ಲಿಯರಾಗಿ ನಾವು ಅಪ್ಡೇಟ್ ತೊಗೊಂಡು ನಿಮಗೆ ಅಪ್ಡೇಟ್ ಆಗುತ್ತೆ. ಆದಷ್ಟು ಬೇಗ ಎಲ್ಲ ಕ್ಲಿಯರ್ ಆಗುತ್ತೆ. ಸಂಗಯ್ ಸರ್, ತಮ್ಮದು ಇದು ಇ ಎಮ್ ಐ ಕಟ್ತಾ ಇದ್ದೀರಾ? ಎಸ್, ಅವರು ಆಲ್ರೆಡಿ ಲೈವಲ್ಲಿ ಸರಿಯಾಗಿ ಅಪ್ಡೇಟ್ ಆಗ್ತಾಯಿಲ್ಲ ಅಂತ. ಓಕೆ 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 ಸರಿ sir. Okay sir, Rakesh sir, ತಮಗೂ ಮತ್ತು ಈ ಒಂದು ಲೈವಲ್ಲಿ ಜಾಯಿನ್ ಮಾಡಿದಂಥ ಪ್ರತಿಯೊಬ್ಬರಿಗೂ thanks. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗೆ ತಮ್ಮ ಸ್ನೇಹಿತರಿಗೂ ಮತ್ತು ಎಲ್ಲ ಫಲಾನುಭವಿಗಳಿಗೂ ತಿಳಿಸಿ. ಈ ಚಾನಲ್ ಇವಾಗ ಮಾತ್ರ ಅಲ್ಲ, ಯಾವಾಗಲೂ ನಮಗೆ ಯೂಸ್ ಆಗುತ್ತೆ. ಮನೆ ಹೋಗಿ ಮನೆ ಪಡ್ಕೊಂಡಿದ್ರು ಕೂಡ, ಹೊರಗಡೆ ವಾಸ ಮಾಡ್ತಾ ಇರಬೇಕಾದ್ರೂ ಕೂಡ ಈ ನಮ್ಮ ಒಂದು ಚಾನಲ್ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಈ ಲೈವಲ್ಲಿ ಜಾಯಿನ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದ. ಬಾಯ್.